ಶ್ರೀಮಂತಿಕೆ ಬರಲಿರುವ ಮುನ್ನ ಪ್ರಕೃತಿ ನೀಡುವ ಇಪ್ಪತ್ತೊಂದು ಪವಿತ್ರ ಸೂಚನೆಗಳು, ಅದೃಷ್ಟದ ಬಾಗಿಲು ತೆರೆಯುವ ಲಕ್ಷಣಗಳನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಹೆಚ್ಚು ಜನರಿಗೆ ಶ್ರೀಮಂತನೆಂದು ಕರೆಸಿಕೊಳ್ಳಬೇಕು, ಸಂಪತ್ತು ಸಂಪತ್ತಾಗಿ ಮನೆಗೆ ಬರುವಂತೆ ಮಾಡಬೇಕು ಎಂಬ ಬಯಕೆ ಇರುತ್ತದೆ. ಆದರೆ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿ ಶ್ರೀಮಂತನಾಗುವ ಮೊದಲು ಪ್ರಕೃತಿ ಕೆಲವು ವಿಶೇಷ ಸಂಕೇತಗಳನ್ನು ತೋರಿಸುತ್ತದೆ. ಈ ಲಕ್ಷಣಗಳನ್ನು ತಕ್ಷಣವೇ ಗುರುತಿಸಲು ತಿಳಿದಿದ್ದರೆ ನೀವು ಅದೃಷ್ಟದ ಬಾಗಿಲು ಬಡಿದಂತೆಯೇ. ಈ ಇಪ್ಪತ್ತೊಂದು ಶಕುನಗಳು ಅಥವಾ ಶುಭ ಚಿಹ್ನೆಗಳನ್ನು ನಿರ್ಲಕ್ಷ್ಯ ಮಾಡಿದರೆ ನಿಮ್ಮ ಕೈಯಿಂದ ಸುಮ್ಮನೆ ಅದೃಷ್ಟ ಸರಿದು ಹೋಗಬಹುದು. ಒಂದು, ಕೈಗಳಲ್ಲಿ ತುರಿಕೆ. ಪುರುಷನ ಬಲಗೈ ಮತ್ತು ಮಹಿಳೆಯ ಎಡಗೈಯಲ್ಲಿ ತುರಿಕೆಯಾದರೆ ಅದನ್ನು ಶುಭ ಸಂಕೇತ ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಹಣಕಾಸಿನ ಸಮಸ್ಯೆಗಳು ದೂರವಾಗುವ ಸೂಚನೆ ಇದಾಗಿರುತ್ತದೆ. ಎರಡು, ಶಂಖದ ಧ್ವನಿ. ಬೆಳಗ್ಗೆ ಎದ್ದ ತಕ್ಷಣ ಶಂಖದ ಧ್ವನಿ ಕೇಳಿಸಿದರೆ ಅದು ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳ ಸಂಕೇತ. ನಿಮ್ಮ ಕಷ್ಟದ ಕಾಲ ಮುಗಿಯಲಿದೆ, ಯಶಸ್ಸು ನಿಮ್ಮ ಬೆನ್ನು ಹತ್ತಲಿದೆ ಎಂದರ್ಥ. ಮೂರು, ಕಪ್ಪು ಇರುವೆಗಳು ಆಹಾರಕ್ಕೆ ಬರುವುದು. ಹಠಾತ್ ಮನೆಯಲ್ಲಿ ಕಪ್ಪು ಇರುವೆಗಳು ಆಹಾರದ ಕಡೆಗೆ ಬರಲಾರಂಭಿಸಿದರೆ ಅದನ್ನು ಲಕ್ಷ್ಮೀ ದೇವಿಯು ಮನೆಗೆ ಪ್ರವೇಶಿಸಿದಂತೆ ಪರಿಗಣಿಸುತ್ತಾರೆ. ನಾಲ್ಕು, ಹಸು ಬಾಗಿಲಿಗೆ ಬರುವುದು. ಬೆಳಗ್ಗೆ ಬಾಗಿಲಿಗೆ ಹಸು ಬಂದು ಅಂಬೆಗಾಲು ಹಾಕಿದರೆ ಅದನ್ನು ದೇವಿಯ ಆಶೀರ್ವಾದ ಎಂದು ತಿಳಿಯಬೇಕು. ಹಸುವಿಗೆ ಏನಾದರೂ ತಿನ್ನಲು ನೀಡಿ ಹರ್ಷದಿಂದ ಕಳಿಸಿ. ಐದು, ತುಳಸಿ ಗಿಡ ದಟ್ಟವಾಗುವುದು. ಮನೆಯಲ್ಲಿ ತುಳಸಿ ಗಿಡ ಹಸಿರು ದಟ್ಟವಾಗಿ ಬೆಳೆಯುತ್ತಿದ್ದರೆ ಆ ಮನೆಯಲ್ಲಿ ಸಂತೋಷ, ಹಣ ಮತ್ತು ಸಮೃದ್ಧಿ ಮನೆ ಮಾಡಲಿದೆ ಎಂದರ್ಥ. ಆರು, ಪೊರಕೆ ಹೊಡೆಯುವ ಧ್ವನಿ. ಬೆಳಗ್ಗೆ ಪೊರಕೆ ಹೊಡೆಯುವ ಧ್ವನಿ ಕೇಳಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಕಡೆಗೆ ನಡೆದುಕೊಳ್ಳುತ್ತಿದ್ದಾಳೆ ಎಂದು ಗುರುತಿಸಬಹುದು. ಏಳು, ಹಣ ಬಿದ್ದಿರುವುದು. ಮನೆಯ ಹೊರಗೆ ಅಥವಾ ಬಟ್ಟೆಗಳಿಂದ ಹಣ ಕೆಳಗೆ ಬಿದ್ದರೆ ಅದು ಹಣದ ಆಮದಿನ ಲಕ್ಷಣವಾಗಿರುತ್ತದೆ. ಎಂಟು, ಬಿಳಿ ಎಕ್ಕದ ಗಿಡ. ಮನೆಯ ಬಾಗಿಲಿನ ಬಳಿ ಬಿಳಿ ಎಕ್ಕದ ಗಿಡ ಬೆಳೆದರೆ ನಿಮ್ಮ ಬದುಕಿನಲ್ಲಿ ಶ್ರೀಮಂತಿಕೆಯ ಬಾಗಿಲು ತೆರೆಯುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಒಂಬತ್ತು, ಬೆಕ್ಕು ಮರಿಗಳನ್ನು ಹಾಕುವುದು. ಮನೆಯಲ್ಲೇ ಬೆಕ್ಕು ಮರಿಗಳನ್ನು ಹಾಕಿದರೆ ಅದನ್ನು ತುಂಬಾ ಶುಭವೆಂದು ಪರಿಗಣಿಸುತ್ತಾರೆ. ಇದೊಂದು ಅದೃಷ್ಟದ ಸೂಚನೆ. ಹತ್ತು, ಹಲ್ಲಿಗಳು ಒಂದೇ ಕಡೆ ಕಾಣಿಸುವುದು. ಮೂರು ಹಲ್ಲಿಗಳು ಒಂದೇ ಕಡೆ ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡರೆ ಅದು ಮಹಾಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ಬರುತ್ತಿದ್ದಾಳೆ ಎಂಬ ಸೂಚನೆಯಾಗಿದೆ.
ಹನ್ನೊಂದು, ಬೆಳಗ್ಗೆ ಕಬ್ಬು ಕಾಣಿಸುವುದು. ಬೆಳಗ್ಗೆ ಎದ್ದಾಗ ಸುತ್ತಮುತ್ತೆಲ್ಲ ಕಬ್ಬು ಕಾಣಿಸಿದರೆ ಅದು ನಿಮ್ಮ ಜೀವನದಲ್ಲಿ ಬದಲಾವಣೆಗಳ ಆರಂಭವಾಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಹನ್ನೆರಡು, ಗೂಬೆ ಕಾಣಿಸಿಕೊಳ್ಳುವುದು. ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆ ನಿಮ್ಮ ಮನೆಯ ಬಳಿ ಕಾಣಿಸಿಕೊಳ್ಳುವುದಾದರೆ ದೇವಿಯ ಕೃಪೆ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಹದಿಮೂರು, ಕನಸಿನಲ್ಲಿ ಹೂವುಗಳು ಅಥವಾ ದೇವಾಲಯ. ಹಳದಿ ಅಥವಾ ಕೆಂಪು ಹೂವುಗಳು ಕನಸಿನಲ್ಲಿ ಕಾಣಿಸಿದರೆ ದೇವಿಯ ಅನುಗ್ರಹ ನಿಮ್ಮ ಕಡೆ ಇದೆ. ದೇವಾಲಯ ಅಥವಾ ದೇವಿಯನ್ನು ಕನಸಿನಲ್ಲಿ ನೋಡುವುದು ಕೂಡ ಶುಭ. ಹದಿನಾಲ್ಕು, ನಾಯಿ ಬಾಯಿಯಲ್ಲಿ ಆಹಾರ ವಸ್ತು. ನೀವು ಹೊರಗೆ ಹೋಗುವಾಗ ನಾಯಿ ತನ್ನ ಬಾಯಿಯಲ್ಲಿ ರೊಟ್ಟಿ ಅಥವಾ ಸಸ್ಯಾಹಾರ ಆಹಾರವನ್ನು ಕರೆದೊಯ್ಯುತ್ತಿದ್ದರೆ ಹಣದ ಲಾಭವಾಗಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಹದಿನೈದು, ಬ್ರಹ್ಮ ಮುಹೂರ್ತದಲ್ಲಿ ಎದ್ದುಕೊಳ್ಳುವುದು. ಮೂರರಿಂದ ಐದು ಗಂಟೆಯೊಳಗೆ ನಿಮ್ಮ ನಿದ್ರೆ ಸ್ವಯಂಚಾಲಿತವಾಗಿ ಮುಕ್ತಾಯವಾಗುತ್ತಿದ್ದರೆ ಲಕ್ಷ್ಮೀ ದೇವಿಯ ಕೃಪೆ ನಿಮಗಿದೆ ಎಂದು ತಿಳಿಯಬಹುದು. ಹದಿನಾರು, ಕನಸಿನಲ್ಲಿ ಗಿಳಿ. ಗಿಳಿಯ ಕನಸು ನಿಮ್ಮ ಆರ್ಥಿಕ ಸಮಸ್ಯೆಗಳು ಹೋಗಲಾಗುತ್ತವೆ ಎಂಬ ಸೂಚನೆಯಾಗುತ್ತದೆ. ಹದಿನೇಳು, ಕನಸಿನಲ್ಲಿ ಆನೆ, ನವಿಲು, ಶಂಖ ಈ ರೀತಿ ಪವಿತ್ರ ಪ್ರಾಣಿಗಳನ್ನು ಕನಸಿನಲ್ಲಿ ನೋಡಿದರೆ ಶ್ರೀಮಂತಿಕೆ ಬರುವ ಸೂಚನೆಯಾಗಿರುತ್ತದೆ. ಹದಿನೆಂಟು, ಶಂಖದ ಧ್ವನಿ. ಇನ್ನೊಮ್ಮೆ ಬೆಳಗ್ಗೆ ಶಂಖದ ಧ್ವನಿ ಕೇಳಿಸಿದರೆ ಶುಭ ಕಾಲ ಆರಂಭವಾಗಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಹತ್ತೊಂಬತ್ತು, ತೃತೀಯ ಲಿಂಗಿಗಳು ಅಥವಾ ಕಿನ್ನರರು ಕಾಣಿಸುವುದು. ನಿಮ್ಮ ದಾರಿಯಲ್ಲಿ ತೃತೀಯ ಲಿಂಗಿ ಅಥವಾ ಕಿನ್ನರರನ್ನು ಕಂಡು ಅವರು ಹಣ ಕೇಳಿದರೆ ಅವರಿಗೆ ಸಹಾಯ ಮಾಡಿದರೆ ಅದೃಷ್ಟ ಹೆಚ್ಚಾಗುತ್ತದೆ. ಇಪ್ಪತ್ತು, ಕೋಗಿಲೆ ಕೂಗುವುದು. ಮನೆಯ ಚಾವಣಿಯ ಮೇಲೆ ಕೋಗಿಲೆ ಕೂಗಿದರೆ ಆ ಮನೆಗೆ ಸಂಪತ್ತು ಹರಿದು ಬರುವ ಸೂಚನೆ. ಇಪ್ಪತ್ತೊಂದು, ತೆಂಗಿನಕಾಯಿ ದರ್ಶನ. ಬೆಳಗ್ಗೆ ಎದ್ದು ಪೂಜೆಯ ತೆಂಗಿನಕಾಯಿಯ ದರ್ಶನವಾದರೆ ನಿಮ್ಮ ಜೀವನದಲ್ಲಿ ಪರಮಲಕ್ಷ್ಮಿಯ ಅನುಗ್ರಹ ಆರಂಭವಾಗಿದೆ ಎಂದರ್ಥ. ಈ ಲಕ್ಷಣಗಳು ಹಿಂದೂ ಧರ್ಮದ ಪುರಾಣಗಳು ಮತ್ತು ಶಾಸ್ತ್ರಗಳಲ್ಲಿ ವಿವರಿಸಲ್ಪಟ್ಟಿವೆ. ಇವುಗಳ ಸತ್ಯಾಸತ್ಯತೆ ವೈಜ್ಞಾನಿಕವಾಗಿ ದೃಢಪಟ್ಟಿಲ್ಲ. ಆದರೆ ನಾವು ನಂಬಿಕೆಯ ಶಕ್ತಿ ಮತ್ತು ಧರ್ಮದ ಪರಿಪ್ರೇಕ್ಷೆಯಲ್ಲಿ ಇವುಗಳನ್ನು ಅರ್ಥೈಸಬಹುದು. ನಿಮ್ಮ ಜೀವನದಲ್ಲಿಯೂ ಈ ಲಕ್ಷಣಗಳು ಕಂಡುಬಂದರೆ ಅವುಗಳನ್ನು ಶ್ರದ್ಧೆಯಿಂದ ಗಮನಿಸಿ, ಧೈರ್ಯದಿಂದ ಮತ್ತು ಭಕ್ತಿಯಿಂದ ಮುಂದುವರೆಯಿರಿ. ಲಕ್ಷ್ಮೀ ದೇವಿಯ ಕೃಪೆ ಸದಾ ನಿಮ್ಮ ಮನೆಯ ಮೇಲೆ ಇರಲಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.